ಕೇಂದ್ರ ಸರ್ಕಾರ ಗ್ರಾಮೀಣ ಪ್ರದೇಶಗಳ ಅಭಿವೃದ್ಧಿಗೆ ಸುಮಾರು ಕೋಟ್ಯಾಂತರ ರೂಪಾಯಿ ಅನುದಾನವನ್ನು ಬಿಡುಗಡೆ ಮಾಡ್ತದೆ ಹದಿನಾಲ್ಕು ಮತ್ತು ಹದಿನೈದನೇ ಹಣಕಾಸನ್ನು ಪಂಚಾಯಿತಿಗಳಿಗೆ ಏನು ಬಿಡುಗಡೆ ಅನುದಾನವನ್ನು ಬಿಡುಗಡೆ ಮಾಡಿ ಗ್ರಾಮೀಣ ಪ್ರದೇಶಗಳಲ್ಲಿ ಚರಂಡಿ ವ್ಯವಸ್ಥೆ ಇರುವುದು ಬೀದಿ ದೀಪ ಇರುವುದು ಮೂಲಭೂತ ಸೌಕರ್ಯಗಳನ್ನು ಒದಗಿಸಬೇಕು ಅಂದರೆ ಒಂದು ಊರಲ್ಲಿ ಎಷ್ಟು ಜನಸಂಖ್ಯೆ ಇರ್ತದೆ ಆ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಎಷ್ಟು ಜನಸಂಖ್ಯೆ ಇದೆ ಆ ಜನಸಂಖ್ಯೆಗೆ ತಕ್ಕಂಗೆ ಅನುದಾನವನ್ನು ಬಿಡುಗಡೆ ಮಾಡ್ತಾರೆ ಆದರೆ ಅನುದಾನ ಎಲ್ಲೋಗ್ತಾ ಹೋಗ್ತಾ ಇದೆ ಇವತ್ತು ಇತ್ತೀಚೆಗೆ ಗ್ರಾಮೀಣ ಪ್ರದೇಶಗಳಲ್ಲಿ ಹದಗೆಟ್ಟಿರುವ ಚರಂಡಿ ವ್ಯವಸ್ಥೆಯಿಂದ ಆ ಒಂದು ಗ್ರಾಮೀಣ ಭದ ಕೂ ರೈತ ಕೂಲಿ ಕಾರ್ಮಿಕರಗಳಿಗೆ ಸಂ ನಿರಂತರವಾಗಿ ಡೆಂಗ್ಯೂ ಇರ್ಬೋದು ಚಿಕನ್ ಗುನ್ಯ ಇರ್ಬೋದು ಮಲೇರಿಯಾ ಇರ್ಬೋದು ಮತ್ತು ವೈರಲ್ ಫೀವರು ಇದ್ಯಾವುದು ಹೊಸದಾಗ ಬಂದಿದೆ ಮಂಕಿ ಕ್ಯಾಪ್ ಹತ್ತೆ ಮತ್ತಿತರ ಕಾಯಿಲೆಗಳಿಂದ ನರಳುತ್ತಾ ಇದ್ದಾರೆ ಅದಕ್ಕೆ ಮೂಲ ಕಾರಣ ಸ್ವಚ್ಛತೆಯ ಪ್ರಾಬ್ಲಮ್ ಯಾಕಂದರೆ ಇವತ್ತು ಸೊಳ್ಳೆಯಿಂದ ಈ ಒಂದು ಎಲ್ಲ ರೋಗಗಳು ಹರಡ್ತಾವೆ ಅಂಥೇಳಿ ಎಲ್ರಿಗೂ ಗೊತ್ತಿದೆ ಗೊತ್ತಿರುವಂತಹ ಬುದ್ಧಿವಂತರು ಮತ್ತು ಅಧಿಕಾರಿಗಳಿಗೂ ಗೊತ್ತಿದೆ ಈ ವಿಚಾರ ಆದರೂ ಸಹ ಗ್ರಾಮೀಣ ಪ್ರದೇಶಗಳಲ್ಲಿ ಆ ಒಂದು ಪಿ ಡಿ ಒಗಳಿರ್ಬೋದು ಮತ್ತೆ ಅಲ್ಲಿ ಚುನಾಯಿತ ಪ್ರತಿನಿಧಿಗಳಿರ್ಬೋದು ಯಾಕೆ ಅಭಿವೃದ್ಧಿ ಮಾಡ್ತಾ ಇಲ್ಲ ಇವತ್ತು ಆ ಚರಂಡಿ ವ್ಯವಸ್ಥೆಗಳು ಹೆಂಗಿದೆ ಅಂತ ಹೇಳಿದ್ರೆ ಖಂಡಿತವಾಗ್ಲು ಹೇಳ್ತಾ ಇದ್ದೇನೆ ಅದರಲ್ಲಿ ಪಾರ್ಥೇನಿಯಮ್ ಸಸಿಗಳು ಬೆಳೀತಾ ಇದೆ ಮತ್ತಿತರ ಸಸಿಗಳು ಬೆಳೆದು ಏನು ಇವತ್ತು ಪ್ಲಾಸ್ಟಿಕ್ ಕವರರು ಪೇಪರ್ಗಳಿರ್ಬೋದು ಸಮರ್ಪಕವಾಗಿ ತುಂಬಿಕೊಂಡು ಅವುಗಳನ್ನು ಕ್ಲೀನ್ ಮಾಡಿದೆ ಸ್ವಚ್ಛತೆ ಮಾಡಿದೆ ಮಳೆ ನೀರು ಬಂದರೆ ಅಲ್ಲೇ ನಿಲ್ತದೆ ಇಲ್ಲ ಮನೆಯಲ್ಲಿ ಮುಸಿರೆ ತಿಕ್ಕೋ ಇರ್ಬೋದು ಹಸು ತೊಳೆ ನೀರಿರ್ಬೋದು ಮತ್ತು ಈ ಬಟ್ಟೆ ಹೊಗೆ ಇರ್ಬೋದು ಅಲ್ಲೇ ನಿಲ್ತು ಸೊಳ್ಳೆಗಳು ಉತ್ಪತ್ತಿಯಾಗಿ ಉಚಿತವಾಗಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಗ್ರಾಮೀಣ ಪ್ರದೇಶದ ರೈತ ಕೂಲಿ ಕಾರ್ಮಿಕರಿಗೆ ಉಚಿತ ಅನಾರೋಗ್ಯವನ್ನು ಉಚಿತವಾಗಿ ನೀಡ್ತಾ ಇದ್ದಾರೆ ಇವತ್ತು ಕೂಲಿನೂ ಸಿಗ್ತಾಯಿಲ್ಲ ನರೇಗಾದಲ್ಲಿ ನೋಡಿದ್ರೆ ಜೆ ಸಿ ಬಿಗಳಲ್ಲಿ ಮುಖಾಂತರ ಕೆಲಸ ಮಾಡ್ತಾರೆ ಇನ್ನು ಅದರಲ್ಲೂ ಕೆಲಸ ಇಲ್ಲ ಇನ್ನು ಕೂಲಿಗಳಂದರೆ ಸರ್ಕಾರ ಗ್ಯಾರಂಟಿಗಳು ಕೊಡ್ತಾರೆ ಅಂತ ಅದನ್ನೇ ನಂಬಿಕೊಂಡಿದ್ದಾರೆ ಈ ಒಂದು ಅವ್ಯವಸ್ಥೆಯನ್ನು ಸರಿಪಡಿಸೋರು ಯಾರು ಈ ಕೂಡಲೇ ಗ್ರಾಮೀಣ ಪ್ರದೇಶಗಳಲ್ಲಿ ಮೂಲಭೂತ ಸೌಕರ್ಯಗಳ ಜೊತೆಗೆ ಈ ಒಂದು ಚರಂಡಿ ಅವ್ಯವಸ್ಥೆಯನ್ನು ಸರಿಪಡಿಸಿ ಸೊಳ್ಳೆಗಳನ್ನು ನಾಶಪಡಿಸಲು ಬ್ಲೀಚಿಂಗನ್ನು ಅಲ ಚೆಲ್ಲಬೇಕು ಮತ್ತು ಈ ಒಂದು ಕಾಯಿಲೆಗಳ ಕಾಯಿಲೆಗಳಿಂದ ನರಳುತ್ತಾ ಇರುವಂಥ ಗ್ರಾಮೀಣ ಪ್ರದೇಶದ ಜನರಲ್ಲಿ ಸ್ವಚ್ಛತೆಯ ಬಗ್ಗೆ ಗ್ರಾ ಪಂಚಾಯಿತಿಗಳ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಚುನಾಯಿತ ಪ್ರತಿನಿಧಿಗಳು ಕರಪತ್ರದ ಮುಖಾಂತರ ಜಾಗೃತಿ ಮೂಡಿಸಿ ಬಡ ರೈತ ಕೂಲಿ ಕರ್ಮರ ಆರೋಗ್ಯವನ್ನು ರಕ್ಷಣೆ ಮಾಡಬೇಕು ಮತ್ತು ಹದಿನಾಲ್ಕು ಹದಿನೈದು ಹಣಕಾಸಿನ ಅನುದಾನವನ್ನು ಸಮರ್ಪಕವಾಗಿ ಬಳಸದೆ ದುರ್ಬಲ ಮಾಡಿಕೊಂಡು ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಂಡು ಬಡ ರೈತ ಕೂಲಿ ಕಾರ್ಮಿಕರ ಆರೋಗ್ಯವನ್ನು ಕಾಪಾಡಿಕೊಳ್ಬೇಕಂತೇಳಿ ಇವತ್ತು ಸಹಾಯಕ ಒಂದು ಸಹಾಯಕ ನಿಧಿ ಇವರಾದಂಥ ವೆಂಕಟೇಶಪ್ಪನವರಿಗೆ ಮನವಿ ನೀಡಿ ಒತ್ತಾಯಿಸಿದ್ವಿ ಯಾಕಂದರೆ ಈ ಜಿಲ್ಲಾ ಪಂಚಾಯಿತಿಯಲ್ಲಿ ಕಾಯಮ್ಮು ಜಿಲ್ಲಾ ಮುಖ್ಯ ಅಧಿಕಾರಿಗಳು ಇಲ್ಲ ಇನ್ನು ಡಿ ಎಸ್ ಅವರು ಅವರು ಕೆಲಸ ನಿರ್ಮಿತ ರಜೆ ಹಾಕಿದ್ದಾರೆ ಒಟ್ಟಾರೆಯಾಗಿ ಜಿಲ್ಲಾ ಪಂಚಾಯಿತಿಯಲ್ಲಿ ಕೇಳೋರೇ ಇಲ್ಲದಾಗಿದೆ ಜಿಲ್ಲೆಯ ಒಂದು ಸಮಸ್ಯೆಗಳಂದರೆ ಪಂಚಾಯಿತಿಯ ಸಮಸ್ಯೆಗಳು ಕೇಳಿದಾರು ಇಲ್ಲ ಅಂತ ಹೇಳಿದರೆ ಈ ಕಡೆ ಎಲ್ಲ ಸರ್ಕಾರಕ್ಕೆ ಒಂದು ಮನವಿ ಮಾಡ್ತಾ ಇದೀವಿ ಜಿಲ್ಲಾ ಪಂಚಾಯತಿಗೆ ಕಾಯಂ ಮುಖ್ಯ ನಿರ್ವಹಣಾಧಿಕಾರಿಗಳನ್ನು ನೇಮಕ ಮಾಡಬೇಕು ಹದಗೆಟ್ಟಿರುವ ಪಂಚಾಯಿತಿಗಳನ್ನು ಮತ್ತು ಕೆರೆಗಳನ್ನು ಸರಿಪಡಿಸ್ಬೇಕಂತೂ ಮನವಿಯನ್ನು ಮಾಡ್ತಾ ಇದ್ದೀವಿ ಹಳ್ಳಿಗಳಲ್ಲಿ ನೀನು ಯಾಕಂದರೆ ಮೊದಲು ಆಗಿ ಕೆಲಸ ಮಾಡಿದ್ದು ಆವಾಗಿದ್ದಂಥ ಸ್ವಚ್ಛತೆ ಇವಾಗಿಲ್ಲ ಜಿಲ್ಲಾದ್ಯಂತ ಏನಾಗ್ಬಿಟ್ಟಿದೆ ಅಂದರೆ ಸಾಂಕ್ರಾಮಿಕ ರೋಗಗಳ ಹಾವಳಿ ಜಾಸ್ತಿ ಆಗಿದೆ ಆದರೆ ಈ ಚರಂಡಿಗಳು ಹೆಂಗಿದೆ ಅಂದರೆ ಮಳೆ ನೀರು ಬಿದ್ದರೂ ಅಲ್ಲೇ ಇರ್ತದೆ ಈ ಪ್ಲ್ಯಾಸ್ಟಿಕ್ಕು ಅದೆಲ್ಲ ಹೋಗಿ ಮತ್ತೆ ಇದು ಏನು ಈ ಕಸ ಕಡ್ಡಿ ಮುಸಿರೆ ನೀರು ಬಟ್ಟೆ ನೀರೆಲ್ಲ ಅದರಲ್ಲಿ ಹೋಗ್ತದೆ ಈ ಹಳ್ಳಿ ಜನಕ್ಕೆ ಜಾಗೃತಿ ಮೂಡಿಸೋರಿಲ್ಲ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗೆ ಹೋಗ್ತಾ ಇಲ್ಲ ಇನ್ನು ಅಲ್ಲಿರೋ ಗೆದ್ದಿರೋರು ಏನು ಮಾಡ್ತಾರೆ ಅಂದರೆ ಹೋದ ಪುಟ್ಟ ಬಂದ ಪುಟ್ಟ ಕಾಂಗ್ರೆಸ್ ಗಿಡಗಳು ಅದರಾಗ್ಯಾವೆ ಆಮೇಲೆ ಬೇರೆ ಗಿಡಗಳು ತುಂಬಿ ಗಿಡಗಳು ಅದರಾಗ್ಯಾವೆ ಈ ಕಸ ಕಡ್ಡಿ ಬಾಟ್ಲುಗಳು ಅಭಿವಿ ಇವೆಲ್ಲ ಇರೋದ್ರಿಂದ ಆ ನೀರು ಸರಾಗವಾಗಿ ಹರಿದಿರ ಅಲ್ಲೇ ಸೊಳ್ಳೆ ಉತ್ಪತ್ತಿ ಆಗ್ತದೆ ಈಗ ಈ ಕಡೆ ಆರೋಗ್ಯ ಅಂತ ನೋಡೋದಾ ಇಲ್ಲ ಅಂದರೆ ಈ ಕಡೆ ಸ್ವಚ್ಛತೆ ಅಂತ ನೋಡೋದು ಮನೆ ಪರಿಣಾಮ ಅದಕ್ಕೋಸ್ಕರ ನೀವೇ ಸಂಬಂಧಪಟ್ಟ ಎಲ್ಲ ಈ ಇವುಗಳನ್ನ ಕರೆದು ಆಯಾ ವ್ಯಾಪ್ತಿಯಲ್ಲಿ ಆ ಹಳ್ಳಿಗಳಲ್ಲಿ ಮಾನವೀಯತೆ ದೃಷ್ಟಿಯಿಂದ ದುಡ್ಡು ಇವತ್ತು ಇರ್ತದೆ ನಾಳೆ ಹೋಗ್ತಾರೆ ಆರೋಗ್ಯ ಡೆಂಗ್ಯೂ ಬಂದೈತೆ ಡೆಂಗ್ಯೂ ಆತನೇ ಇವಾಗ ಯಾವುದೋ ವೈರಲ್ ಫೀವರ್ ಅಂತೇಳಿ ಬಂದೈತೆ ವೈರಲ್ ಫೀವರ್ ಆತನೇ ಇದ್ಯಾವುದು ಇನ್ನೊಂದು ಯಾವುದೋ ಬರ್ತಾ ಇದ್ದು ಮಂಕಿ ಕ್ಯಾಪನ್ನು ಅದಕ್ಕಾದ್ರೆ ಏನಾಗಿದೆ ಅಂದರೆ ಸೊಳ್ಳೆಗಳು ಉತ್ಪತ್ತಿ ಜಾಸ್ತಿ ಆಗಿರಲಿಲ್ಲ ಸೊಳ್ಳೆಗಳು ಸಾಯಬೇಕಾದ್ರೆ ಹಳ್ಳಿಗಳಲ್ಲಿ ಕರಪತ್ರ ಮುಖಾಂತರ ಜಾಗೃತಿ ಮೂಡಿಸಬೇಕು ಹದಿನಾಲ್ಕು ಮತ್ತು ಹದಿನೈದನೇ ಹಣಕಾಸಿನಲ್ಲಿ ಇದಕ್ಕೆ ಹೆಚ್ಚಿನ ಅನುದಾನ ಬಿಡುಗಡೆ ಮಾಡಿ ಆ ಗ್ರಾಮೀಣ ಪ್ರದೇಶಗಳಲ್ಲಿ ಅಭಿವೃದ್ಧಿಗೆ ಒತ್ತು ನೀಡಬೇಕು ಸರಿ ಮತ್ತು ಅದರ ಜೊತೆಗೆ ಇದು ಏನು ಈ ರಾತ್ರಿ ವೇಳೆ ರಾತ್ರಿ ಹತ್ರಲು ಲೈಟಿಗಳಲ್ಲ ಅದು ಉಳ್ಟ ಅದಕ್ಕೋಸ್ಕರ ನಿಮ್ಮ ಮುಖಾಂತರ ಒಂದು ಇದು ಮಾಡೋಣ ಅಂತೇಳಿ